ಧರಣಿ ನಿರತ ಸ್ಥಳಕ್ಕೆ ಮಾಜಿ ಶಾಸಕ ನಡಹಳ್ಳಿ ಭೇಟಿ. ತಾಳಿಕೋಟಿ ಪಟ್ಟಣದಲ್ಲಿ ಅತಿಕ್ರಮಣ ತೆರವು ಕಾರ್ಯಾಚರಣೆಯಲ್ಲಿ ಬಸ್ ನಿಲ್ದಾಣದ ಎದುರಿಗೆ ಇರುವ ಡಬ್ಬ ಅಂಗಡಿಗಳನ್ನು ಪುರಸಭೆಯಿಂದ ತೆರವುಗೊಳಿಸಿರುವುದನ್ನು ವಿರೋಧಿಸಿ ಅಂಗಡಿಕಾರರು ಬುಧವಾರದಿಂದ ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ, ದೇವರ ಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ಹಾಗೂ ಬಿಜೆಪಿ ಎಸ್ಸಿ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಕಾರಜೋಳ ಅವರು ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ನಡಹಳ್ಳಿ ಅವರು, ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಪರಿಗಣಿಸದೆ ದುರುದ್ದೇಶದಿಂದ ಪುರಸಭೆ ಮುಖ್ಯಾಧಿಕಾರಿ ಅಂಗಡಿಗಳನ್ನು ತೆರವುಗೊಳಿಸಿದ್ದಾರೆ. ಇದಕ್ಕೆ ಶಾಸಕರ ಕುಮ್ಮಕ್ಕು ಇದೆ. ಇದನ್ನ ಉಗ್ರವಾಗಿ ಖಂಡಿಸುತ್ತೇನೆ. ಕಾಂಗ್ರೆಸ್ ದಲಿತ ವಿರೋಧಿ ಸರ್ಕಾರ. ದಲಿತ ಹಿಂದೂಗಳವರ ಮತಗಳನ್ನು ಪಡೆದು ಅವರಿಗೆ ಅನ್ಯಾಯ ಮಾಡಲಾಗುತ್ತಿದೆ. ಇದರ ವಿರುದ್ಧ ನ್ಯಾಯಾಲಯದಲ್ಲೂ ನಮ್ಮ ಹೋರಾಟ ನಡೆಯಲಿದೆ. ನಮ್ಮ ಪ್ರಮುಖ ನಾಲ್ಕು ಬೇಡಿಕೆಗಳು ಇವೆ. ಅಂಗಡಿಗಳು ಮೊದಲಿದ್ದ ಸ್ಥಳದಲ್ಲಿಯೇ ನಿರ್ಮಾಣ ಆಗಬೇಕು. ಆದ ನಷ್ಟಕ್ಕೆ ಪರಿಹಾರ ಒದಗಿಸಬೇಕು. ಮುಖ್ಯಾಧಿಕಾರಿಯನ್ನ ಅಮಾನತುಗೊಳಿಸಬೇಕು ಹಾಗೂ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಹೇಳಿದರು. ಇನ್ನು ಶಾಸಕ ರಾಜುಗೌಡ ಪಾಟೀಲ್ ಅವರು ಮಾತನಾಡಿ, ಈ ವಿಷಯದ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿ ನ್ಯಾಯ ಒದಗಿಸುವ ಪ್ರಯತ್ನ ಮಾಡುತ್ತೇನೆ. ಆಗದಿದ್ದಲ್ಲಿ ವಿಧಾನಸಭೆಯಲ್ಲಿ ಈ ಕುರಿತು ಮಾತನಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಳಿಕೋಟಿ ಪುರಸಭೆ ಸದಸ್ಯರಾದ ವಾಸುದೇವ್ ಹೆಬಸೂರ್, ಜೈಸಿಂಗ್ ಮೂಲಿಮನಿ, ಮುದುಕಪ್ಪ ಬಡಗೇರ್, ದಲಿತ ಮುಖಂಡರಾದ ಡಿಬಿ ಮೂದೂರ್.
ಬರೀ ಪರ್ಮಿಷನ್ ಕೊಡೋದು ಅಷ್ಟೇ ಅಲ್ಲ, ಅವ್ರಿಗೆ ಫಸ್ಟ್ ಹತ್ತು ಸಾವಿರ ರೂಪಾಯಿ ಲೋನ್ ಕೊಡ್ಬೇಕು. ಅದಾದ್ಮೇಲೆ ಅವರು ಅದನ್ನ ತಗೊಂಡು ವಾಪಸ್ ತುಂಬಿದ್ರು ಅಂದ್ರೆ ಮತ್ತೆ ಇಪ್ಪತ್ತು ಸಾವಿರ ಕೊಡ್ತೀವಿ. ಇಪ್ಪತ್ತು ಸಾವಿರ ಕೊಟ್ಟು ವಾಪಸ್ ತುಂಬಿದ್ರು ಅಂತಂದ್ರೆ ಮತ್ತೆ ಐವತ್ತು ಸಾವಿರ ಕೊಡ್ತೀವಿ. ಒಟ್ಟು ಎರಡು ಲಕ್ಷದವರೆಗೆ ಇದೆ, ಸೆಕ್ಯೂರಿಟಿ ಇಲ್ಲ. ಇದನ್ನ ಮುನ್ಸಿಪಾಲ್ಟಿಯವರು, ಡಿ ಸಿ ಆಫೀಸರ್ ಇಂಪ್ಲಿಮೆಂಟ್ ಮಾಡಬೇಕು. ಡಿ ಸಿ ಬಂದಾಗ ಇದನ್ನ ಎಲ್ಲರೂ ಕೂಡ ಗಟ್ಟಿಯಾಗಿ ಕೇಳ್ತಕ್ಕಂಥ ಕೆಲಸ ಮಾಡಿ. ಬಹಳಷ್ಟು ಜನ ಕಾನೂನು ಗೊತ್ತಿಲ್ಲ. ಬೀದಿ ಬದಿ ವ್ಯಾಪಾರ ಮಾಡೋದಕ್ಕೆ ಇವ್ರ ಅಪ್ಪನ ಪರ್ಮಿಷನ್ ಬೇಕಾಗಿಲ್ಲ. ಗಮನದಲ್ಲಿಟ್ಕೊಳ್ಳಿ. ನೀವು ನಾಳೆಯಿಂದ ಇವತ್ತಿನಿಂದ ನೀವು ಬೀದಿನಲ್ಲಿ ವ್ಯಾಪಾರ ಮಾಡಿ, ಯಾವನು ಕೂಡ ನಿಮ್ಗೆ ಬಂದ್ ಮಾಡಕ್
ಇಲಾಖೆಯನ್ನು ಬಳಸ್ಕೊಂಡು ಎಲ್ಲ ನನ್ನ ಸಮುದಾಯದ ಮೇಲೆ ಸಮುದಾಯದ ಮೇಲೆ ದಬ್ಬಾಳಿಕೆ ಮಾಡುವಂತ ವ್ಯವಸ್ಥೆ ಮಾಡಬೇಡಿ. ಇದು ಒಂದ್ ರೀತಿ ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ. ಇದು ಸ್ಪಷ್ಟವಾಗಿ ಅಟ್ರಾಸಿಟಿ ಕಾಯ್ದೆಯಲ್ಲಿ ಹೇಳ್ತೈತಿ, ಯಾವುದೇ ದಲಿತರ ಒಂದು ಅಂಗಡಿಗಳಾಗ್ಲಿ ಅಥವಾ ವಾಸ ಮಾಡ್ತಕ್ಕಂಥ ಏನೇ ಡಬ್ಬ ಅಂಗಡಿಗಳಾಗ್ಲಿ ಮನೆಗಳಾಗ್ಲಿ ಅವು ಕಿತ್ವತ್ತಾಗಿತ್ತಂದ್ರೆ ಕಾನೂನಿನ ಪ್ರಕಾರ ಹದಿನೈದು ದಿವಸ ಒಳಗೆ ಮುಂಚಿತವಾಗಿ ನೋಟಿಸ್ ಕೊಡ್ಬೇಕು. ಕಾನೂನು ಪ್ರಕಾರ ಹದಿನೈದು ದಿವಸ ಒಳಗೆ ಮುಂಚಿತವಾಗಿ ನೋಟಿಸ್ ಕೊಡ್ಬೇಕು. ಆ ನೋಟಿಸ್ಗೆ ಏನ್ ರಿಪ್ಲೈ ಕೊಡ್ತಾರೆ ನೋಡ್ಕೊಂಡು ಅದಕ್ಕೆ ಸಾಧಕ ಬಾಧಕ ವಿಚಾರ ಮಾಡ್ಕೊಂಡು ಅಂಗಡಿ ಕಿತ್ಬೇಕು ಬಿಡ್ಬೇಕು ಅನ್ನೋದು ಇದಕ್ಕೆ ಸಂಬಂಧಪಟ್ಟಂತ ಸರ್ಕಾರ. ಸರ್ಕಾರ ಅಂದ್ರೆ ಏನು? ಇಲ್ಲಿ ತಾಳಿಕೋಟೆಯಲ್ಲಿ ಇರ್ತಕ್ಕಂಥ ಇಪ್ಪತ್ತ್ ಮೂರು ಮೆಂಬರ್ಗಳು, ವಾರ್ಡಿನ ಮೆಂಬರ್ಗಳು ಸಾಹೇಬ್ರ ಅಂದಾಗ ಇನ್ನುವರೆಗೆ ನಾವು ಒಬ್ರು ಅದ್ರ ಬಗ್ಗೆ ಟರೋ ಪಾಸ್ ಮಾಡಿಲ್ಲ. ಸರ್ಕಾರ ಅಂತಂದ್ರೆ ಟರೋ ಪಾಸ್ ಆಗ್ಬೇಕು. ನಿಮಗೆ ಏನಾದ್ರು ಮುಖ್ಯವಾದ ತಾಳಿಕೋಟೆ ಡಬ್ಬದ ಅಂಗಡಿ ಕಿತ್ಕೊಂಡು ನೀವೇನು ಟರೋ ಪಾಸ್ ಮಾಡಿರ್ರಿ?
ಠರಾವ್ ಪಾಸ್ ಮಾಡ್ರಿ. ಯಾವ್ದಾದ್ರು ಇಪ್ಪತ್ಮೂರು ಮೆಂಬರ್ಗಳಿಗೆ ಏನೋ ಗಮನ ತಂದಿರೇನ್ರಿ ನೀವು? ಇಪ್ಪತ್ಮೂರು ಮೆಂಬರ್ಗಳು ರೀಪ್ರೆಸೆಂಟ್ ಆಗೋದು ಯಾರ ಉದ್ದೇಶಕ್ಕಾಗಿ? ನಿಮ್ಮ ಧ್ವನಿಯಾಗಿ. ಇಲ್ರಿ, ನಮ್ಮ ಸಮಸ್ಯೆ ಹಿಂಗೈತಿ, ನಮ್ಮ ಸಮಸ್ಯೆ ಸಮಸ್ಯೆ ಹಿಂಗೈತಿ ಅಂತ ಹೇಳಿ ಅಲ್ಲಿ ಧ್ವನಿ ಎತ್ತಾಗ ಅದು ಸಾರ್ವಜನಿಕ ತೊಂದರೆ ಐತೆ ಅಂತ ಹೇಳಿ ಅದು ಗಮನಕ್ಕೆ ತಂದಾಗ, ನೀವು ನೋಟಿಸ್ ಕೊಟ್ಟಾಗ ಅವಾಗ ನೀವು ಏನಾದ್ರು ಕಿತ್ಬೋದು. ಆದ್ರೂ ಕೂಡ ಇಲ್ರಿ ಸಾಹೇಬ್ರ, ನೀವು ಕಿತ್ಬೇಡ್ರಿ, ನಮ್ಮ ಅಂಗಡಿಗಳನ್ನ ನಾವು ಕಿತ್ಕೊಂತೀವಿ, ನಮ್ಗೆ ಅವಕಾಶ ಕೊಡ್ರಿ ಅಂತಂದ್ರೆ ಕೇಳಕ್ಕಿಲ್ಲ ಕಟಕ ಚೀಫ್ ಆಫೀಸರ್ ಅವರು. ಹಾಗಾಗಿ ಇವತ್ತು ನಾವು ಯಾವುದೇ ಪಕ್ಷ ಇರೋ ಪಕ್ಷ ಸಂಬಂಧ ಇಲ್ಲ ಇದಕ್ಕೀಗ. ಇವತ್ತು ನೊಂದವರ ಪರವಾಗಿ ಯಾರು ಬರ್ತಾರೆ ಅವನೇ ನೊಂದವರ ದನಿ. ಆ ದನಿಯಾಗಿ ಇಲ್ಲಿ ಎಲ್ಲರೂ ಬಂದಿದ್ದಾರೆ. ಅದಕ್ಕಾಗಿ ನಾವು ನಿಮ್ ಪರವಾಗಿರ್ತೀವಿ, ಶತಸಿದ್ಧವಾಗಿರ್ತೀವಿ. ಡಿ ಸಿ ಅವರ ಬರುವವರೆಗೆ ಈ ಹೋರಾಟ ಮುಂದೆ ಮುಂದುವರಿತದ. ಇವತ್ತು ನಮ್ಮ ಬೇಡಿಕೆ ಯಥಾಸ್ಥಿತಿಯಾಗಿರ್ಬೇಕು. ಒಂದು ಮಾತು ಭಾರಿ ಸೂಕ್ಷ್ಮ ಇಲ್ಲ ಅಂದ್ರೆ ಮಾಜಿ ಶಾಸಕರು ಯಥಾಸ್ಥಿತಿ ಅಂತೇಳಿ. ಇವು ಯಾವ ಯಥಾಸ್ಥಿತಿ ಅದಾವಲ್ಲ, ಕೋರ್ಟ್ ಏನು ಆದೇಶ ಕೊಟ್ಟಿದಲ್ಲ, ಆ ಯಥಾಸ್ಥಿತಿ ಇಲ್ಲ. ಈ ಸದ್ಯ ಏನ್ ನಿಮ್ಗೆ ಕೆಡಿವರಲ್ಲ, ಇದೇ ಯಥಾಸ್ಥಿತಿ ಇರ್ಲಿ. ಡಿ ಸಿ ಅವ್ರಿಗೆ ಬರ್ಲಿ, ನೋಡ್ಲಿ ಅವರು. ನೀವು ನಮ್ಮ ಸೇವಕರು ಏನೋ ದಬ್ಬಾಳಿಕೆ ಮಾಡೋರು ಗೊತ್ತಾಗಬೇಕು. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗೋಣ, ನಾವೆಲ್ಲರೂ ಒಂದಾಗೋಣ ಅಂದ್ರೆ.
ಬಸವರಾಜ್ ಪೂಜಾರಿ, ನ್ಯಾಯವಾದಿ ದೊಡ್ಡಮನಿ, ಜಗದೀಶ್ ಪಂಪಣ್ಣವರ್, ಸುವರ್ಣ ಬಿರಾದರ್, ರಾಘು ವಿಜಾಪುರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Devu Kunchubal, C nine Kannada, Talikoti.